ನಮಸ್ತೆ ಸ್ನೇಹಿತರೆ, ನಾನು ಜಯಪ್ರಭಾ. ನಾನೊಬ್ಬ ಹೋಓಪೊನೊಪೊನೊ ಹೀಲರ್. ನಿಮಗೆಲ್ಲರಿಗೂ Transquil Touch ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನಿವತ್ತು angel number 11 111 11 11:11 ಇದರ ಮೀನಿಂಗ್ ಏನು ಅಂತ ಹೇಳ್ತಾ ಇದ್ದೀನಿ. ಈ ನಂಬರ್ ನಿಮಗೆ ಟೈಮ್ ನೋಡುವಾಗ ಕಾಣ್ಬೋದು, ಮೊಬೈಲ್ ನಂಬರ್ಗಳಲ್ಲಿ ಕಾಣ್ಬೋದು, ಇಲ್ಲದಿದ್ದರೆ ವೆಹಿಕಲ್ ನಂಬರ್ಗಳಲ್ಲಿ ಈ ಥರ ಕಾಣಬಹುದು. ಈ ಏಂಜಲ್ ನಂಬರ್ 11 111 11 11:11 ಈ ನಂಬರ್ ನಿಮಗೆ ಕಂಡ್ರೆ ಹೊಸ ಆರಂಭ ಎಂದು ಅರ್ಥ, ಅಥವಾ ನಿಮ್ಮಲ್ಲಿ ಏನೋ ಒಂದು ಬದಲಾವಣೆ ಬರ್ತಾ ಇದೆ, ಏನೋ ಒಂದು ಚೇಂಜಸ್ ಆಗ್ತಾ ಇದೆ ಎಂದು ಅರ್ಥ. ಈ ನಂಬರ್ಗೆ ಗೇಟ್ವೇ ಆಫ್ ನಂಬರ್ ಕೂಡ ಹೇಳ್ತಾರೆ. ಈ ನಂಬರ್ ಕಂಡ್ರೆ ನೀವು ಲೀಡರ್ಶಿಪ್ ತೆಗೆದುಕೊಳ್ಳುವ ಸಮಯ ಬಂದಿದೆ ಎಂದು ಕೂಡ ಅರ್ಥ. ಇನ್ನೊಂದು ಏನು ಅರ್ಥ ಅಂದರೆ, ನಿಮ್ಮ ಮ್ಯಾನಿಫೆಸ್ಟೇಷನ್ ಅಂದರೆ ಗೋಲ್ಸ್, ನೀವು ಏನೆಲ್ಲ ಅಂದುಕೊಂಡಿದ್ದೀರಾ ಅದು ಆದಷ್ಟು ಬೇಗ ನೆರವೇರಲಿದೆ ಎಂದು ಅರ್ಥ. ಈ ಏಂಜಲ್ ನಂಬರ್ ನಿಮಗೆ ಕಂಡ ಕೂಡಲೇ ಅಲ್ಲೇ ನೀವು ಏನೇ ಕೆಲಸ ಮಾಡ್ತಾಯಿದ್ರೂ ಸ್ಟಾಪ್ ಮಾಡಿ, ನೀವು ಯಾವುದರ ಬಗ್ಗೆ ಆಲೋಚನೆ ಮಾಡುತ್ತಿದ್ದೀರಿ ಎಂದು ನೆನಪಿಸಿಕೊಳ್ಳಿ. ಆ ವಿಷಯದ ಬಗ್ಗೆ ಕ್ಲಾರಿಟಿ ತೆಗೆದುಕೊಂಡು ಗೋಲನ್ನು ಸೆಟ್ ಮಾಡಿ. ನಿಮ್ಮ ಇಂಟೆನ್ಷನ್ ತುಂಬ ಕ್ಲಿಯರ್ ಆಗಿ ಇರಲಿ. ಆ ವಿಷಯದ ಬಗ್ಗೆ ಯಾವ ಭಯ, ಅನುಮಾನ, ನೆಗೆಟಿವ್ ಫೀಲಿಂಗ್ಸ್ ಬೇಡ. ಏನು ಆಲೋಚನೆ ಮಾಡುತ್ತಿದ್ದೀರಾ ಅದರ ಬಗ್ಗೆ ನೀವು ಇನಿಷಿಯೇಟಿವ್ ತೆಗೆದುಕೊಂಡು ಅದಕ್ಕೆ ಬೇಕಾಗಿರುವಂತಹ ಕ್ರಿಯೆಗಳನ್ನು ಮಾಡಿ. ನಿಮ್ಮ ಮ್ಯಾನಿಫೆಸ್ಟೇಷನ್ ಬಗ್ಗೆ ನೀವು ನಂಬಿಕೆಯನ್ನು ಇಟ್ಟು ಅದಕ್ಕೆ ತುಂಬ ಗ್ರ್ಯಾಟಿಟ್ಯೂಡನ್ನು ಹೇಳಿಕೊಂಡು ನಿಮ್ಮ ಫ್ರೀಕ್ವೆನ್ಸಿಯನ್ನು ಹೈಯಾಗಿ ಇಟ್ಕೊಳ್ಳಿ. ಇದಾಗಿತ್ತು ಇವತ್ತಿನ angel number 11 111 11 11:11. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಏಂಜಲ್ ನಂಬರ್ ಬಗ್ಗೆ ನಿಮಗೆ ತಿಳಿಸಿಕೊಡ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching.